ಕೆಲವು ಪಾತ್ರಧಾರಿಗಳು ವೇದಿಕೆಯಲ್ಲಿ ಬಂದರು, ಸೂತ್ರಧಾರಿಗಳು ಹಿಂದುಗಡೆ ಇದ್ರು. ಕೆಲವು ಪಾತ್ರಧಾರಿ ಸುಜಾತ ಭಟ್ ಬಂದರು, ಒಬ್ಬ ಆರ್ಟಿಫಿಷಿಯಲ್ ವಿಡಿಯೋ ಮಾಡಿಬಿಟ್ಟ ಶುವರ್ ಒಬ್ಬ. ಆಮೇಲೆ ಅದರ ಮಧ್ಯೆ ಮಂಡ್ಯದ ಒಬ್ಬ ಹೇಳ್ತಿದ್ದ ನಮ್ಮಲ್ಲಿ ಸಾಕ್ಷಿ ಇದೆ ಸಾಕ್ಷಿ ಇದೆ ಅಂತೇಳಿ. ಇನ್ನೊಬ್ಬ ಹೇಳ್ತಿದ್ದ ಈ ಮೊಬೈಲ್ನಲ್ಲೇ ನನ್ನ ಸಾಕ್ಷಿ ಇದೆ, ಎಲ್ಲ ರೀತಿಯಲ್ಲೂ ನಾನು ಸಾಕ್ಷಿಯನ್ನು ಕೊಡ್ತೇನೆ, ಜೀವಂತ ಸಾಕ್ಷಿ ಇದೆ. ಮತ್ತೊಬ್ಬ ಇನ್ನೊಬ್ಬ ಹೇಳ್ತಿದ್ದಾನೆ ನಾನು DHARMASTHALA ವಾಸಿ, ಅಲ್ಲಿಯ ಪರಿಸರದವನು, ನನಗೆ DHARMASTHALAದ ಕಥೆ ಎಲ್ಲ ಗೊತ್ತಿದೆ. ಇನ್ನೊಬ್ಳು ನಮ್ಮ ಊರಿನವಳೆ ಒಬ್ಳು ನಾಟಕ ರಾಣಿ, ನಾಟಕ ಮಾಡ್ತಾ ಅಲ್ಲಲ್ಲಲ್ಲಿ ಬೇಡ್ತಾ ನಗ್ತಾ, ಆ ಕಡೆಯಿಂದ ನಗ್ತಾ ಈ ಕಡೆಯಿಂದ ಕೂಗ್ತಾ ಬಂದರು. ಬಹಳಷ್ಟು ಮನೆ ಹಾಳು ಮಾಡುವವರು ಸೇರಿಕೊಂಡ್ರು, ಅಲ್ಲಿ ಇಲ್ಲಿ ಓಡುವವರು ಬಂದರು. ಅಲ್ಲಿ ಎಲ್ಲ ವಿಚಾರಗಳು ಬಂದಾಗ ಎಲ್ಲ ಒಂದು ಕಡೆ ಸೇರಿಕೊಂಡು, ಎಲ್ಲ ಒಂದು ಕಡೆ ಕೇಳಿಕೊಂಡು, ಸಮುದ್ರ ಮಥನ ಪ್ರಾರಂಭ ಆದಾಗ ವಿಷ ಹೇಗೆ ಒಂದು ಕಡೆ ಆಗ್ತದ ಆ ರೀತಿಯಲ್ಲಿ ವಿಷಗಳು ಒಂದು ಕಡೆ ಸೇರಿಕೊಂಡು ಅಮೃತ ಸ್ವಲ್ಪ ನಮ್ಮ ಕಡೆಗೆ ಬಂತು. ಈ ಎಲ್ಲ ವಿಚಾರಗಳನ್ನು ಗಮನಿಸ್ತಿರುವಾಗ ನಾವು ಏನು ಅಂತ ಹೇಳಿದರೆ, ಒಂದು ಹುಡುಗಿಯ ನ್ಯಾಯಕ್ಕೋಸ್ಕರ ಬಂದಂಥ ವಿಚಾರ ಇವತ್ತು ಏನೆಲ್ಲ ಆಗ್ತಾ ಹೋಯಿತು. ನಿಜವಾಗಿ ಅವರ ಉದ್ದೇಶ ಏನಿತ್ತು ಅಂತ ಹೇಳಿದರೆ, ನಾವೊಂದು ಮೀಡಿಯಾದಲ್ಲಿ ಮಾತಾಡ್ತಾ ಹೇಳಿದೆವು, ಅವರಿಗೆ ಸತ್ಯ ಬಂದು ನಾನೇ ಸತ್ಯ ನಿಮಗೆ ಹೇಳ್ತಿದ್ದೇನೆ, ಇದು ಸತ್ಯ ಅಂತ ಹೇಳಿದ್ರೆ ಅವರು ನಂಬುವ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ದೇವರೇ ಬಂದು ಹೇಳುವಂಥ ಪರಿಸ್ಥಿತಿಯಲ್ಲಿ ನಂಬಿದ್ರು ಕೂಡ ಅವರು ನಂಬುವಂಥ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಇಂತಹ ಸ್ಥಿತಿಯಲ್ಲಿ ನಮ್ಮನ್ನೆಲ್ಲ ಯಾವುದೋ ಒಂದು ಜಗತ್ತಿಗೆ ಕೊಂಡೊಯ್ದರು. ನಮ್ಮನ್ನೆಲ್ಲ ಈ ವಿಚಾರದಲ್ಲಿ ಒಂದು ಕಟಾನ ಕಟೆಗೆ ತಂದು ನಿಲ್ಲಿಸಿದ್ರು. ಬಹುಶಃ ಆಮೇಲೆ ಯಾವುದೆಲ್ಲ ಕಥೆಗಳನ್ನು ಕಟ್ಟಿದ್ರು ನಿಮಗೆಲ್ಲ ಗೊತ್ತಿದೆ, ಯಾವ ವಿಚಾರಗಳನ್ನು ಹೇಳಿದ್ರು, ಏನು ಹೇಳಿದ್ರು ಅಂತೇಳಿ. ಮೀಡಿಯಾದವರು ನಮ್ಮ ಬಗ್ಗೆ ಮಾತಾಡಲಿಕ್ಕೆ ಹೆದರ್ತಾ ಇದ್ರು ಒಂದು ಟೈಮ್ನಲ್ಲಿ. ಆ ಟೈಮ್ನಲ್ಲಿ ನಮ್ಮಲ್ಲಿ ಕೆಲವು ಮೈನ್ ಮೀಡಿಯಾಗಳು ನಿಂತು, ಏನು ಈಗ ಪುಟಾಣಿಯವರು ಕೆಲವು ಪ್ರಸ್ತಾವ ಮಾಡಿದ್ರು, ಆ ರೀತಿಯಲ್ಲಿ ಕೆಲವು ಮೀಡಿಯಾಗಳು ನಮ್ಮೊಂದಿಗೆ ನಿಂತು ಧೈರ್ಯವಾಗಿ ಮಾತಾಡಲಿಕ್ಕೆ ಪ್ರಾರಂಭವಾದರು. ಆದರೆ ಅದಕ್ಕೂ ಪ್ರಾರಂಭ ಮಾಡಿದ್ದು DHARMASTHALA ಗ್ರಾಮಸ್ಥರೇ. ಪ್ರಥಮ ಸಭೆಯನ್ನು ಮಾಡಿದವರು ನಾವೇ, ಆಮೇಲೆ ಆ ಬುರುಡೆಯ ಬಗ್ಗೆ ಮಾತಾಡಲಿಕ್ಕೆ ಪ್ರಾರಂಭ ಮಾಡಿದವರು ನಾವೇ. DHARMASTHALA ಗ್ರಾಮಸ್ಥರು ಒಂದು 50 ಜನರಿಂದ ಹೆಚ್ಚಿನವರು ಹೇಳ್ತಾ ಬಂದರು, ಬುರುಡೆ ಮ್ಯಾನ್ ಯಾರು, ಮಾಸ್ಕ್ ಮ್ಯಾನ್ ಯಾರು, ಅವನ ಹಿನ್ನೆಲೆ ಏನು ಅಂತ ಹೇಳೋದನ್ನು ನಾವು ಹೇಳ್ತಾ ಬಂದೆವು. ಬಹುಶಃ ಮೀಡಿಯಾದವರಿಗೆ ಇನ್ನೂ ಸತ್ಯ ಹೊರಗಡೆ ಬಂತು. ಆಗ ಅವರು ಧೈರ್ಯವಾಗಿ ನಮ್ಮ ಬಗ್ಗೆ ಮಾತಾಡಲಿಕ್ಕೆ ಪ್ರಾರಂಭ ಮಾಡಿದರು. ಆದರೂ ಕೆಲವು ಮೀಡಿಯಾದವರು ನಿಲ್ಲಿಲ್ಲ, ಮತ್ತೆ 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 ಬೇಡದ ಮಾತುಗಳನ್ನು ಹೇಳ್ತಾ ಹೋದರು. ನಮ್ಮ ಹುಡುಗರು ಒಟ್ಟಾಗಿ ಅವರಿಗೆ ಒಂದು ರೀತಿಯಲ್ಲಿ ಬುದ್ಧಿ ಕಲಿಸುವಂಥ ಕೆಲಸವನ್ನು ಮಾಡಿದರು. ಬಹುಶಃ ಇದು ಸಂಪೂರ್ಣವಾಗಿ ನಮ್ಮ DHARMASTHALAದ ಚಿತ್ರಣವನ್ನೇ ಬದಲಿಸಿತು. ಇಡೀ ಅಷ್ಟ ತನಕ ಏನು ಹೇಳ್ತಿದ್ರು ಅಂತ ಹೇಳಿದ್ರೆ, DHARMASTHALAದವರು ಇಲ್ಲಿ ಇಲ್ಲ, ಕ್ಷೇತ್ರದೊಟ್ಟಿಗೆ ಇಲ್ಲ, ಅವರು ಹೊರಗಡೆ ಇದ್ದಾರೆ ಅಂತೇಳಿ. ಏನು ನಮ್ಮ ಹುಡುಗರು ಒಟ್ಟಾಗಿ ಅವರಿಗೆ ಅವತ್ತು 3 ಜನರಿಗೆ ಏನು ಒಂದು ಪಾಠವನ್ನು ಕಲಿಸಿದ್ರು, ಅದು ಯಾವತ್ತು ನಮಗೆ ಬಹಳ ಶಕ್ತಿಯಾಗಿ ಮೂಡಿತು. ನಮ್ಮ ಹುಡುಗರಿಗೆ ನಾನು ಅಭಿನಂದನೆ ಸಲ್ಲಿಸಬೇಕು. ನಿಮ್ಮೊಂದಿಗೆ ಖಂಡಿತವಾಗಿಯೂ ದೇವರಿದ್ದಾನೆ ಅಂತ ಹೇಳುವಂಥ ಸತ್ಯವನ್ನು ನೀವು ಅರಿತುಕೊಳ್ಬೇಕು ಅಂತ ಹೇಳ್ತಾ ಮಾತಾಡಲಿಕ್ಕೆ ತುಂಬ ಜನ ಬಂದರು. ಆದರೆ ಪ್ರಥಮವಾಗಿ ನಮಗೆ ಮಾತಾಡಲಿಕ್ಕೆ ಸಿಗಲಿಲ್ಲ, ಜನರು ಸಿಗಲಿಲ್ಲ. ಕೊನೆ ಕೊನೆಗೆ ಈಗ ಯಾರು ಬೇಕು, ಎಷ್ಟು ಜನ ಬೇಕಾದರೂ ನಮ್ಮೊಟ್ಟಿಗೆ ಮಾತಾಡಲಿಕ್ಕಿದ್ದಾರೆ. ಅದರಲ್ಲಿ ಮೋಹನ್ ಬೋಳಂಗಡಿಯವರು ಆಗಿದ್ದಲ್ಲೇ ನಮ್ಮೊಟ್ಟಿಗೆ ಮಾತಾಡ್ತಾ ಬರ್ತಾ ಇದ್ರು. ಬಹಳಷ್ಟು ವಿಚಾರಗಳನ್ನು ಅವರು ತನ್ನ ಬಂಡವಾಳದಲ್ಲಿ ಇಟ್ಟುಕೊಂಡು ಬಹಳಷ್ಟು ವಿಚಾರಗಳನ್ನು ಮೀಡಿಯಾಕ್ಕೆ ಕೊಟ್ಟರು. ಸತ್ಯ ಅನಾವರಣ ಆಗ್ತಾ ಇದೆ.